ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಆಸ್ಟ್ರೋತ್ರಿಕ ಚಾನಲ್ಗೆ. ಇಂದು ನಾವು ಜ್ಯೋತಿಷ್ಯದಲ್ಲಿ ತುಂಬಾ ಆಸಕ್ತಿಯ ವಿಷಯವೊಂದನ್ನು ತಿಳಿಸಲಿದ್ದೇವೆ. ಈ ನಾಲ್ಕು ರಾಶಿಯವರು ಸ್ನೇಹಿತರಿಂದ ಕೆಟ್ಟ ಚಟಗಳಿಗೆ ಬಹುಬೇಗ ಗುರಿಯಾಗುತ್ತಾರಂತೆ. ಸ್ನೇಹಿತರ ಸಹವಾಸದಿಂದ ಕೆಟ್ಟ ಹವ್ಯಾಸಗಳಿಗೆ ಒಳಗಾಗುವ ರಾಶಿಗಳು ಯಾವುವು ಅಂತ ತಿಳ್ಕೊಳ್ಳೋಣ. ಸ್ನೇಹ ಎಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ? ಜೀವನದಲ್ಲಿ ಸ್ನೇಹ ತುಂಬಾ ಅಗತ್ಯ. ಇದು ಸುಖ ದುಃಖ, ನೋವು ನಲಿವು, ಸೋಲು ಗೆಲುವುಗಳನ್ನ ಹಂಚಿಕೊಳ್ಳುವ ಗಟ್ಟಿಯಾದ ಬಂಧ. ಆದ್ರೆ ಎಲ್ಲಾ ಸ್ನೇಹಿತರು ಒಳ್ಳೆಯವರಲ್ಲ. ಕೆಲವರು ಒಳ್ಳೆಯ ಜ್ಞಾನ ಹಂಚಿಕೊಳ್ಳುತ್ತಾರೆ, ಇನ್ನು ಕೆಲವರು ಕೆಟ್ಟ ಗುಣಗಳನ್ನ ಕಲಿಸಿ ಹಾಳು ಮಾಡ್ತಾರೆ. ಜ್ಯೋತಿಷ್ಯದ ಪ್ರಕಾರ ಕೆಲವು ರಾಶಿಯವರು ಸ್ನೇಹಿತರಿಂದ ಬಹುಬೇಗ ಕೆಟ್ಟ ಚಟಗಳಿಗೆ ಬಲಿಯಾಗ್ತಾರೆ. ಆ ನಾಲ್ಕು ರಾಶಿಗಳು ಯಾವುವು ಅಂತ ನೋಡೋಣ. ಮೊದಲನೆಯದು ಮೇಷರಾಶಿ. ಮೇಷರಾಶಿಯವರು ಸ್ನೇಹಜೀವಿಗಳು, ಎಂದಿಗೂ ಯಾರ ಬಗ್ಗೆ ಕೀಳಾಗಿ ಭಾವಿಸೋದಿಲ್ಲ. ಎಲ್ಲರನ್ನ ಹತ್ತಿರದಿಂದ ನೋಡಿ ಮಾತನಾಡಲು ಇಷ್ಟಪಡ್ತಾರೆ. ಇವರ ಗಟ್ಟಿ ಸ್ನೇಹ ಸಂಬಂಧವೇ ಕೆಲವೊಮ್ಮೆ ಕೆಟ್ಟ ಹಾದಿಗೆ ತಳ್ಳಬಹುದು. ಸ್ನೇಹದ ಮೇಲೆ ಬಲವಾದ ಪ್ರೀತಿ ವಿಶ್ವಾಸ ಇರಿಸುತ್ತಾರೆ. ಸ್ನೇಹಿತರು ಹಾಕಿದ ಗೆರೆಯನ್ನ ಎಂದೂ ದಾಟೋದಿಲ್ಲ. ಹೀಗಾಗಿ ಕೆಟ್ಟ ಸ್ನೇಹಿತರ ಸಹವಾಸದಿಂದ ಬಹುಬೇಗ ಕೆಟ್ಟ ಚಟಗಳಿಗೆ ಗುರಿಯಾಗಬಹುದು. ಸ್ನೇಹಕ್ಕೆ ಬೆಲೆ ಕೊಡುವ ಮೇಷರಾಶಿಯವರು ಕೆಟ್ಟ ಸ್ನೇಹಿತರಿಂದ ಹಾಳಾಗುವ ಸಾಧ್ಯತೆ ಜಾಸ್ತಿ. ಆದ್ದರಿಂದ ಮೇಷರಾಶಿಯವರು ಜಾಗರೂಕರಾಗಿರಿ. ಎರಡನೆಯದು ಮಿಥುನ ರಾಶಿ. ಮಿಥುನ ರಾಶಿಯವರು ಸ್ನೇಹಿತರನ್ನ ಕುರುಡಾಗಿ ನಂಬ್ತಾರೆ. ಈ ಗುಣದಿಂದ ಅಪಾರ ಸ್ನೇಹ ಬಳಗ ಹೊಂದ್ತಾರೆ. ಯಾವ ಸಂದರ್ಭದಲ್ಲೂ ಸ್ನೇಹಿತರನ್ನ ಬಿಟ್ಟುಕೊಡೋದಿಲ್ಲ. ಕಷ್ಟದಲ್ಲೂ ಜೊತೆ ನಿಲ್ತಾರೆ. ಸುಖ ದುಃಖವನ್ನ ಸಮನಾಗಿ ಸ್ವೀಕರಿಸ್ತಾರೆ. ಹಣ ಮತ್ತು ದುಬಾರಿ ವಸ್ತುಗಳನ್ನ ಉಡುಗೊರೆಯಾಗಿ ನೀಡ್ತಾರೆ. ಕುಟುಂಬಕ್ಕಿಂತ ಸ್ನೇಹಿತರನ್ನೇ ಹೆಚ್ಚು ನಂಬ್ತಾರೆ. ಈ ಬಲವಾದ ನಂಬಿಕೆಯೇ ಇವರನ್ನ ಹಾಳು ಮಾಡಬಹುದು. ಕೆಲವೊಮ್ಮೆ ಸ್ನೇಹಿತರು ಗೊತ್ತಿಲ್ಲದೆ ಹಾಳು ಮಾಡಬಹುದು. ಹೀಗಾಗಿ ಮಿಥುನ ರಾಶಿಯವರು ಸ್ನೇಹ ಬೆಳೆಸುವ ಮುಂಚೆ ಜಾಗರೂಕರಾಗಿರಿ. ಮೂರನೆಯದು ಕಟಕ ರಾಶಿ. ಕಟಕ ರಾಶಿಯವರು ಅತಿ ಸೂಕ್ಷ್ಮ ಮನಸ್ಸಿನವರು. ಯಾರ ಮನಸ್ಸನ್ನು ನೋಯಿಸೋ ಇಚ್ಛೆ ಇರಲ್ಲ. ಸ್ನೇಹಿತರು ಏನು ಹೇಳಿದ್ರೂ ಬಹುಬೇಗ ಮಾಡಿಬಿಡ್ತಾರೆ. ಒಳ್ಳೆಯದೋ ಕೆಟ್ಟದೋ ಯೋಚಿಸದೆ ಒಪ್ಪಿಕೊಳ್ತಾರೆ. ಇದರ ಲಾಭ ತಗೊಂಡು ಕೆಟ್ಟ ಸ್ನೇಹಿತರು ಕೆಟ್ಟ ಚಟಗಳಿಗೆ ಒಡ್ಡಬಹುದು. ಸ್ವಾತಂತ್ರ್ಯ ಜೀವನ ನಡೆಸಲು ಇಷ್ಟಪಡ್ತಾರೆ. ಸ್ನೇಹಿತರೊಂದಿಗೆ ಬೆರೆಯುವುದೇ ಸ್ವಾತಂತ್ರ್ಯ ಅಂತ ಭಾವಿಸ್ತಾರೆ. ಹೀಗಾಗಿ ಕೆಟ್ಟ ಅಭ್ಯಾಸಗಳು ಸುಲಭವಾಗಿ ಬಂದುಬಿಡಬಹುದು. ನಾಲ್ಕನೆಯದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಪ್ರಯಾಣ, ಸುತ್ತಾಟ ತುಂಬಾ ಇಷ್ಟ. ಪ್ರಯಾಣದಲ್ಲಿ ಹೊಸ ಜನರನ್ನ ಭೇಟಿಯಾಗಿ ಸ್ನೇಹ ಬೆಳೆಸ್ತಾರೆ. ಯಾವ ಸ್ನೇಹ ಹೇಗೆ ಅಂತ ಅರ್ಥ ಮಾಡಿಕೊಳ್ಳೋಕೆ ಕಷ್ಟ. ಕೆಲಸ ಪೂರ್ಣಗೊಳ್ಳೋ ಸಮಯದಲ್ಲಿ ಸ್ನೇಹಿತರ ಗುಣ ಯಾವುದೇ ಆಗಲಿ ಸಹಾಯ ತಗೊಂಡು ಬಿಡ್ತಾರೆ. ಸ್ನೇಹ ಉಳಿಸಿಕೊಳ್ಳೋ ಪ್ರಯತ್ನದಲ್ಲಿ ಕೆಟ್ಟ ಚಟಗಳಿಗೆ ಗುರಿಯಾಗಬಹುದು. ಆದ್ದರಿಂದ ಯಾರ ಸಹವಾಸವೇ ಆಗಲಿ ಜಾಗರೂಕರಾಗಿರಿ. ಹೀಗೆ ಮೇಷ, ಮಿಥುನ, ಕಟಕ, ವೃಶ್ಚಿಕ ರಾಶಿಯವರು ಸ್ನೇಹಿತರಿಂದ ಕೆಟ್ಟ ಚಟಗಳಿಗೆ ಬಹುಬೇಗ ಒಳಗಾಗುತ್ತಾರೆ. ನೀವು ಈ ರಾಶಿಯವರೇ ಕಾಮೆಂಟ್ನಲ್ಲಿ ಹೇಳಿ. ಒಳ್ಳೆಯ ಸ್ನೇಹಿತರನ್ನ ಆರಿಸಿಕೊಳ್ಳಿ, ಜಾಗರೂಕರಾಗಿರಿ. ವಿಡಿಯೋ ಇಷ್ಟವಾದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.